ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರು ಇಪ್ಪತ್ತೈದನೇ ರಜತ ಮಹೋತ್ಸವ ಸ್ಮರಣಾರ್ಥ ರಾಜ್ಯ ಮಟ್ಟದ ಕನ್ನಡಮ್ಮನ ಜಾನಪದ ಸಮಾವೇಶಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಆಮಂತ್ರಣ.
ನಮಸ್ಕಾರ. ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆಯ ಸಮಸ್ತ ಬಾಂಧವರೇ ಹಾಗೂ ಎಲ್ಲ ಕನ್ನಡದ ಅಭಿಮಾನಿಗಳೇ, ನಿಮಗೆಲ್ಲ ಗೊತ್ತು, ಕನ್ನಡದ ಹೋರಾಟದಲ್ಲಿ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ತನ್ನದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂಥದ್ದು. ಅದು ಕೇವಲ ಒಂದು ವ್ಯಕ್ತಿಯಿಂದಲ್ಲ, ಅದಕ್ಕೆ ದುಡಿದಂಥ ಸಮಸ್ತ ಸರ್ವ ಕಾರ್ಯಕರ್ತ ಬಂಧುಗಳಿಗೂ ಆ ಕೀರ್ತಿ ಸಲ್ಲತ್ತೆ. ಆ ನೆನಪನ್ನ ನೆನಪಿಸ್ಕೊಂಡು ಸಂಘಟನೆ ಇಪ್ಪತ್ತೈದು ವರ್ಷಗಳ ಮುನ್ನಡೆಗೆ ಸಾಗ್ತಾ ಇದೆ. ಈ ಇಪ್ಪತ್ತೈದು ವರ್ಷಗಳ ಒಂದು ಸವಿ ನೆನಪಿಗೆ ನಾವೆಲ್ಲರೂ ರಜತ ಮಹೋತ್ಸವದ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಶಿಸ್ತಿನಿಂದ ಮತ್ತಷ್ಟು ಸಂಘಟನೆ ಬಲಗೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯ ಪ್ರವೃತ್ತರಾಗಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ನಡೀತಕ್ಕಂಥ, ಅದರಲ್ಲೂ ಬೆಂಗಳೂರಿನ ಹೃದಯ ಭಾಗ ಪುರಭವನದಲ್ಲಿ, ಅಂದರೆ ಟೌನ್ ಹಾಲ್ನಲ್ಲಿ ಸಮಸ್ತ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರು ಒಂದೆಡೆ ಸೇರಿ ಕನ್ನಡಮ್ಮನ ಜಾನಪದ ಸಂಭ್ರಮ. ಅಂದ್ರೆ ನಾವು ಯಾವಾಗಲೂ ಭಾಷಣ ಮಾಡ್ತೀವಿ, ಸಂಘಟನೆ ಹ್ಯಾಕ್ ಕಟ್ಟಬೇಕು, ಹಾಗೆ ಕಟ್ಟಬೇಕು, ಹೀಗೆ ಕಟ್ಟಬೇಕು ಅನ್ನೋ ಅಷ್ಟೇ ಚರ್ಚೆ ಆಗ್ತಿತ್ತು. ಆದರೆ ಇಲ್ಲಿ ಈ ಚರ್ಚೆಗೆ ಅವಕಾಶ ಇಲ್ಲ, ಇದು ಸಂಭ್ರಮ. ಯಾಕಂದ್ರೆ ಎಷ್ಟೋ ರಾಷ್ಟ್ರೀಯ ಪಕ್ಷಗಳು ಕಟ್ಟಿದವರು ಎರಡು ವರ್ಷ ಮೂರು ವರ್ಷದಲ್ಲಿ ಅವ್ರ ಪಕ್ಷವನ್ನ ಆ, ಸಂಪೂರ್ಣ ನಾಶ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ಸಾಮಾನ್ಯವಾಗಿ ನಾವು ಪ್ರಾಮಾಣಿಕವಾಗಿ ಸತ್ಯ ಧರ್ಮದ ನ್ಯಾಯದ ಅಡಿಯಲ್ಲಿ ಯಾವುದೇ ರೀತಿಯ ಸಂಘಟನೆಗೆ ಕಪ್ಪು ಮಸಿಯನ್ನ ಬಳ್ಕೊಂಡಲೆ, ದಂಧೆ ಮಾಡ್ದಲೆ, ರೋಲ್ ಕಾಲ್ ಮಾಡ್ದಲೆ ನನ್ನ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕಟ್ಟಿ ಸಾಧನೆ ಮಾಡಿದ್ರಲ್ಲ, ಅದು ಅದ್ಭುತ. ಈ ಇಪ್ಪತ್ತೈದು ವರ್ಷದ ಸಂಭ್ರಮವನ್ನ ನಾವು ಈಗ ಸಂಘಟನೆ ಇಪ್ಪತ್ತೈದು ವರ್ಷ ತುಂಬಿರ್ತಕ್ಕಂಥ ಸತ್ಯ ಘಟನೆಯನ್ನ ತಿಳಿಸ್ಬೇಕು. ಒಂದು ರೀತಿ ನೈಜ ಘಟನೆ, ನೈಜ ಸಂಘಟನೆ, ನೈಜ ಸಂಭ್ರಮ ಅನ್ನೋ ಸಂದೇಶ ಎಲ್ಲ ಕಡೆ ಮುಟ್ಟಬೇಕು. ಈ ಸಂಭ್ರಮ ನಾವೆಲ್ಲೋ ಕಾರ್ಖಾನೆಯವರು, ಇಂಡಸ್ಟ್ರಿಯಲ್ ಏರಿಯಾಗೋ, ಇಲ್ಲ ಯಾವ್ದಾದ್ರು ಉದ್ದಿಮೆದಾರ ಹತ್ರನೋ, ವಾಣಿಜ್ಯೋದ್ಯಮಿಗಳ ಹತ್ರನೋ ನಾವು ಈ ಸಮಾವೇಶ ಮಾಡ್ತಿದ್ವಿ, ಇಷ್ಟು ಕೋಟಿ ಖರ್ಚಾಗತ್ತೆ, ಅಷ್ಟು ಕೋಟಿ ಖರ್ಚಾಗತ್ತೆ ಅಂತೇಳಿ ರಸೀದಿ ಬುಕ್ ಇಟ್ಕೊಂಡು ವಸೂಲಿಗೆ ಹೋದಂಥ ಕಾರ್ಯಕರ್ತರು ನಮ್ಮಲ್ಲಿ ಇಲ್ಲ. ಕಾರ್ಯಕರ್ತರ ಶ್ರಮದ ಫಲದಿಂದ ನಾವೆಲ್ಲರೂ ಸಹ ಈ ಸಂಭ್ರಮವನ್ನ ಆಚರಿಸ್ತಾ ಇದೀವಿ. ಆದ್ರಿಂದ ನಾನು ಈಗಾಗಲೇ ಹೇಳ್ದಂಗೆ ಕಟ್ಟ ಕಡೆಯ ಕಾರ್ಯಕರ್ತರವರೆಗೂ ಈ ಒಂದು ರಜತ ಮಹೋತ್ಸವದ ಸಂಭ್ರಮದಲ್ಲಿ, ಕನ್ನಡಮ್ಮನ ಜಾನಪದ ಸಂಭ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ ಅಂತ ಹೇಳ್ತಾ, ನೀವೆಲ್ಲರೂ ಬಹಳ ಜಾಗೃತೆಯಿಂದ ದೂರದಿಂದ ಬರ್ತಕ್ಕಂಥವ್ರು, ಸುಮಾರು ಆರ್ನೂರು ಏಳ್ನೂರು ಕಿಲೋಮೀಟರಿಂದನೂ ಬರ್ತಾ ಇದ್ದೀರಾ. ಎಲ್ಲರೂ ಸಹ ಬೆಂಗಳೂರಿನಲ್ಲಿ ಸೇರೋಣ, ಒಂದು ದಿನದ ಜಾನಪದ ಸಂಭ್ರಮವನ್ನು ಸಂಭ್ರಮಿಸೋಣ.
ಒಂದಷ್ಟು ಕನ್ನಡ ಸಂಘಟನೆಗಳಿಗೆ, ಅದರಲ್ಲೂ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆಗೆ ಮತ್ತಷ್ಟು ಬೆಳೆಯೋದಕ್ಕೆ ಪುಷ್ಟಿ ಆಗತ್ತೆ, ಮತ್ತಷ್ಟು ಬಲವರ್ಧನೆ ಆಗತ್ತೆ. ಆ ನಿಟ್ಟಲ್ಲಿ ನಾಡಿನ ಸಾಧಕರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಹಿರಿಯ ಹೋರಾಟಗಾರರಿಗೆ ಗೌರವ ಸಲ್ಲಿಸ್ತಕ್ಕಂಥದ್ದು, ಅನೇಕ ಕಾರ್ಯಕ್ರಮಗಳು, ಜಾನಪದ ಕಾರ್ಯಕ್ರಮಗಳು ಮತ್ತು ಸಾಧಕರಿಗೆ ಗೌರವವನ್ನು ಸಲ್ಲಿಸುವಂತ ಇನ್ನೂ ಅನೇಕ ಕಾರ್ಯಕ್ರಮಗಳ ಜೊತೆಗೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ, ನಾನು ಇವತ್ತು ಇನ್ನೊಂದು ದಿನ ಇದೆ, ಮುಂಚಿತವಾಗಿ ನಿಮ್ಮನ್ನೆಲ್ಲ ವಿನಂತಿ ಮಾಡ್ಕೊಳ್ಳೋದಕ್ಕೆ ನಾನು ಈ ಒಂದು ಸಂದೇಶವನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಎಲ್ಲರೂ ತಪ್ಪದೇ ಬರಬೇಕು. ಈಗಾಗಲೇ ಹೇಳ್ದಂಗೆ ಕಟ್ಟ ಕಡೆಯ ಕಾರ್ಯಕರ್ತನು ನನಗೆ ದೊಡ್ಡ ಶಕ್ತಿ. ಅಲ್ಲಿವರೆಗೂ ಕಾರ್ಯಕರ್ತರು ಬಂದು ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ದುಷ್ಟ ಶಕ್ತಿಗಳು ಎಷ್ಟೇ ಅಡೆತಡೆಗಳು, ಕುತಂತ್ರಗಳು, ತಂತ್ರಗಳು ಏನೇ ಮಾಡಿದ್ರು ಸತ್ಯ, ಧರ್ಮದ, ನ್ಯಾಯದ ಮುಂದೆ ಅವು ಅಳಿಲೇಬೇಕು. ಅದರಿಂದ ಯಾವ ತಂತ್ರಗಾರಿಕೆ ಕುತಂತ್ರಗಳಿಗೆ ಹೆದರದೆ ಈ ಕಾರ್ಯಕ್ರಮನ ನಾವು ಯಶಸ್ವಿ ಮಾಡೋಣ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳು ಅರ್ಪಿಸ್ತೀನಿ. ನಮಸ್ಕಾರ.
ಕನ್ನಡಿಗರಿಗೆ ಹಾಗೂ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರಿಗೆ, ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿರುವ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಇಂತಿ ನಿಮ್ಮ ಎಂ ಜಿ ಚಂದ್ರು, ಕರ್ನಾಟಕ ರಕ್ಷಣಾ ವೇದಿಕೆಯ ನಿಮ್ಮ ಪ್ರೀತಿಯ ಹುಡುಗ.